ಉರಿಮೂತ್ರ ಸಮಸ್ಯೆಗೆ ಎರಡು ನಿಮಿಷದಲ್ಲಿ ಪರಿಹಾರ. ಇದೊಂದು ಉತ್ತಮವಾದ ಮನೆಮದ್ದು ಆಗಿದೆ. ಈ ಮರಕ್ಕೆ ಪೊನ್ನಲಿಗೆ ಮರ ಎಂದು ಕರೆಯುತ್ತಾರೆ ತುಳುವಿನಲ್ಲಿ. ಇದರ ಎಲೆಯನ್ನು ತೆಗೆದುಕೊಂಡು ಹೋಗಬೇಕು ಈಗ ನಾವು ಕಷಾಯ ಮಾಡಲಿಕ್ಕೆ. ಕನ್ನಡದಲ್ಲಿ ಇದಕ್ಕೆ ಏನು ಎಂದು ಹೇಳುತ್ತಾರೆ ಎಂದು ಕಮೆಂಟ್ ಮಾಡಿ. ಇದರ ಎಲೆಯನ್ನು ನಾನು ಕ್ಲಿಯರ್ ಆಗಿ ನಿಮಗೆ ತೋರಿಸ್ತಿದ್ದೇನೆ ನೋಡಿ. ಇದರ ಎಲೆಯನ್ನು ನಾವೀಗ ಬೇರೆ ಬೇರೆ ಮಾಡಬೇಕು. ಎಲೆಯನ್ನು ಹೀಗೆ ತೆಗಿಬೇಕು. ಇದನ್ನು ನಾವೀಗ ಮೊದಲು ವಾಶ್ ಮಾಡಬೇಕು, ಯಾಕಂದರೆ ಇದು ಹೊರಗಿಂದ ತಂದದ್ದಲ್ವ, ಇದರಲ್ಲಿ ಬ್ಯಾಕ್ಟೀರಿಯಾ ಎಲ್ಲ ಇದ್ದದ್ದು ಹೋಗಬೇಕು. ಅದಕ್ಕೆ ನಾವು ಮೊದಲು ಕ್ಲೀನ್ ಮಾಡೋಣ. ಇದನ್ನು ಈಗ ಮಿಕ್ಸಿ ಬೌಲಿಗೆ ಹಾಕ್ತಿದ್ದೇನೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬಿಸಿ ನೀರು, ಉಗುರು ಬೆಚ್ಚಗೆಯ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ಇವಾಗ ಗ್ರೈಂಡ್ ಮಾಡಿ ತಂದಿದ್ದೇನೆ. ಸ್ವಲ್ಪ ಸ್ವಲ್ಪ ಗರಿ ಗರಿ ಆಗಬೇಕು ಅಷ್ಟೇ, ಜಾಸ್ತಿ ರುಬ್ಬಬೇಕಂತ ಇಲ್ಲ.
ಇದನ್ನೀಗ ಸೋಸಿ ತಗೊಂಡಿದ್ದೇನೆ ನೋಡಿ. ಇದು ಉರಿಮೂತ್ರಕ್ಕೆ ಹಾಗೂ ಪಿತ್ತಕ್ಕೆಲ್ಲ ತುಂಬ ಒಳ್ಳೆಯ ಮನೆ ಔಷಧವಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.